ಆಕಾಶವಾಣಿ.
ಹಿಂದೋಳ ರಾಗದಲ್ಲಿ ದೋಸೆಗಳ ಘಮ ಘಮದಿ ಹಾಲು ಬಾಯಿ ಹಲ್ವಾ ಕರದಂಟು ಕುಂದವ ಸಕ್ಕರೆಯ ಸರಿಸಿ ಸವಿಯುವ.
ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಮಾಹಿತಿ ನೀಡುತ್ತಾರೆ ಸೌಮ್ಯ ಅಶ್ವಥ್.
ಸಕ್ಕರೆಯ ಸರಿಸಿ ಸವಿಯುವ. ಬಿಪಿಯನ್ನು ಬದಿಗಿರಿಸಿ ಅಂಬೋಡೆಗಳ ಚಪ್ಪರಿಸಿ ಉರಿ ಉದರವ ಮರೆತು ಮೆಣಸು ಬಜ್ಜಿಯ ಮೆಲ್ಲುವ ಸಗ್ಗದಲ್ಲಿ ರುಚಿಯೊಂದೇ ಅಮೃತ.
ಪ್ರೀತಿಯ ಕೇಳುಗರಿಗೆ ನಮಸ್ಕಾರ. ಇವತ್ತಿನ ಅಡುಗೆ ಆರೋಗ್ಯ ಕಾರ್ಯಕ್ರಮದಲ್ಲಿ ನಾನು ಕರಿಬೇವು ಮತ್ತು ಪನ್ನೀರ್ ಫ್ರೈ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. Curry leaves and paneer fry ಅಂತ ಹೆಚ್ಚಾಗಿ ಕರಿಬೇವನ್ನು ಬಳಸ್ತೀವಿ. ಕಣ್ಣಿಗೆ ಉತ್ತಮ ಆರೋಗ್ಯವನ್ನು ಕೊಡುವಂತಹ ಕರಿಬೇವನ್ನು ಬಳಸಿ ನಾನು ಪನ್ನೀರ್ ಫ್ರೈ ಮಾಡೋದು ಹೇಗೆ ಅಂತ ಹೇಳ್ತೀನಿ. ಮಳೆಗಾಲದಲ್ಲಿ ರುಚಿಯಾದ ಸ್ನ್ಯಾಕ್ಸ್ ಅಂತಾನೆ ಹೇಳ್ಬೋದು. ಶಾಲೆಯಿಂದ ಮಕ್ಕಳು ಬರೋ ಸಂದರ್ಭದಲ್ಲಿ ಮಾಡಿಟ್ರೆ ಖುಷಿಯಾಗಿ ತಿಂತಾರೆ, ಮತ್ತೆ ಆಯಿಲ್ಲು ಜಾಸ್ತಿ ಇರೋದಿಲ್ಲ ಇದರಲ್ಲಿ. ಹೊಟ್ಟೆ ತುಂಬ ತಿಂದು ಆರೋಗ್ಯಕರವಾಗಿ ಮಕ್ಕಳು ಇರಬಹುದು ಇದನ್ನ ತಿನ್ನೋದ್ರಿಂದ. ಇದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು: ಚಕ್ಕೆ ಒಂದು ಇಂಚು, ಲವಂಗ ಮೂರರಿಂದ ನಾಲ್ಕು, ಧನಿಯಾ ಒಂದು ಚಮಚ, ಹತ್ತು ಕಾಳುಮೆಣಸು, ಒಂದು ಚಮಚ ಜೀರಿಗೆ, ಮೂರು ಒಣಮೆಣಸಿನಕಾಯಿ, ಆರರಿಂದ ಏಳು ಬೆಳ್ಳುಳ್ಳಿ ಎಸಳು, ಒಂದು ದೊಡ್ಡ ಬಟ್ಟಲಿನಷ್ಟು ಕರಿಬೇವು, ತೊಳೆದಂತಹ ಕರಿಬೇವಿನ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಸಣ್ಣಗೆ ಹೆಚ್ಚಿದ್ದು ಒಂದು ಚಮಚ, ಅರ್ಧ ಕಪ್ಪು ಸಣ್ಣಗೆ ಹೆಚ್ಚಿದಂತಹ ಈರುಳ್ಳಿ, ಎರಡು ಹಸಿಮೆಣಸಿನಕಾಯಿ, ಪನ್ನೀರ್ ಕ್ಯೂಬ್ಸ್ ಹೆಚ್ಕೊಂಡು ಸ್ವಲ್ಪ ಸಣ್ಣಗೆ ಹೋಳು ಮಾಡಿರುವಂತಹ ಪನ್ನೀರ್ ಕ್ಯೂಬ್ಗಳು ಒಂದು ದೊಡ್ಡ ಬಟ್ಲಿನಷ್ಟು, ಇಪ್ಪತ್ತು ಗೋಡಂಬಿ, ಎರಡು ಚಮಚ ತುಪ್ಪ, ಎರಡು ಚಮಚ ಎಣ್ಣೆ. ಮೊದಲಿಗೆ ಒಂದು ಬಾಂಡ್ಲೆಗೆ ಚಕ್ಕೆ, ಲವಂಗ, ಧನಿಯಾ, ಕಾಳುಮೆಣಸು, ಜೀರಿಗೆ, ಒಣಮೆಣಸಿನಕಾಯಿ ಹಾಕಿ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ಫ್ರೈ ಮಾಡಿ ಸ್ವಲ್ಪ ಘಮ್ಮಂತ ವಾಸನೆ ಬರೋ ಸಮಯಕ್ಕೆ ಆರರಿಂದ ಏಳು ಬೆಳ್ಳುಳ್ಳಿಯನ್ನು ಹಾಕಿ ಅದಕ್ಕೇನೆ ಡ್ರೈ ರೋಸ್ಟ್ಗೆನೆ ಹಾಕಿ ಅದನ್ನು ಕೂಡ ಹುರ್ಕೊಳ್ಳಿ. ನಂತರ ಬಿಡಿಸಿ ತೊಳೆದಿಟ್ಕೊಂಡಿರುವಂತಹ ಒಂದು ದೊಡ್ಡ ಬಟ್ಟಲು ಕರಿಬೇವಿನ ಸೊಪ್ಪನ್ನು ಕೂಡ ಹಾಕಿ ಚೆನ್ನಾಗಿ ನೀರಿನಂಶ ಹೋಗೋವರೆಗೂ ಚೆನ್ನಾಗಿ ಹುರ್ಕೊಳ್ಳಿ. ಎಲ್ಲ ಒಂದೇ ಬಾಣ್ಲಿಲೇ ಹುರ್ಕೋಬಹುದು, ತೊಂದರೆ ಇಲ್ಲ. ಅಷ್ಟನ್ನು ಹುರ್ಕೊಂಡ್ಮೇಲೆ ತಣ್ಣಗಾಗ್ಲಿಕ್ಕೆ ಬಿಟ್ಟು ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ಪುಡಿ ಮಾಡ್ಕೊಳ್ಳಿ. ನಂತರ ಸ್ಟವ್ ಹಚ್ಚಿ ಪ್ಯಾನ್ ಇಡಿ. ಪ್ಯಾನ್ಗೆ ಎರಡು ಚಮಚ ಎಣ್ಣೆ, ಎರಡು ಚಮಚ ತುಪ್ಪವನ್ನು ಹಾಕಿ ಸಣ್ಣ ಉರಿಯಲ್ಲಿ ಗೋಡಂಬಿಯನ್ನು ಹಾಕಿ ಹುರ್ಕೊಳ್ಳಿ. ಹುರಿದು ತೆಗೆದಿಟ್ಕೊಳ್ಳಿ. ನಂತರ ಎಣ್ಣೆ ಇರುತ್ತಲ್ಲ ಅದೇ ಬಾಣ್ಲೆಗೆನೆ ಎಲ್ಲ ಐಟಮ್ಸು ಹಾಕಿ ನಂತರ ಅದೇ ಬಾಣ್ಲೆಗೆ ಇನ್ನೂ ಒಂದು ಚಮಚ ಎಣ್ಣೆಯನ್ನು ಹಾಕಿ ಎಣ್ಣೆ ಕಾದ ನಂತರ ಸಣ್ಣಗೆ ಹೆಚ್ಚಿದಂತಹ ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿಯನ್ನು ಹಾಕಿ ಬಾಡಿಸಿ. ನಂತರ ಅದಕ್ಕೆ ಉದ್ದಕ್ಕೆ ಸೀಳಿರುವಂತಹ ಎರಡು ಹಸಿಮೆಣಸಿನಕಾಯನ್ನು ಹಾಕಿ, ಪುಡಿ ಮಾಡಿದಂತಹ ಪುಡಿಯನ್ನು ಹಾಕಿ ಎರಡು ರೌಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಅದಕ್ಕೆ ಹೆಚ್ಚಿದಂತಹ ಪನ್ನೀರನ್ನು ಹಾಕಿ ಸಣ್ಣ ಫ್ಲೇಮ್ನಲ್ಲಿ ಕ್ಲೀನಾಗಿ ಆ ಪನ್ನೀರು ಎಲ್ಲ ಮಿಶ್ರಣ ಆಗಬೇಕು, ಆ ರೀತಿ ಮಾಡಿ ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ, ಉಪ್ಪು ಹಾಕಿ ಒಂದು ಆರರಿಂದ ಏಳು ನಿಮಿಷ ಸಣ್ಣ ಉರಿನಲ್ಲಿ ಕೈಯಾಡ್ತಾನೆ ಇರಿ. ಕೈಯಾಡೋದನ್ನ ನಿಲ್ಲಿಸ್ಬೇಡಿ, ಯಾಕಂದ್ರೆ ತಳ ಹಿಡಿದ್ ಬಿಡತ್ತೆ. ಕೈಯಾಡ್ತಾ ಇರಿ. ನಂತರ ಕೊನೆಯಲ್ಲಿ ಹುರಿದಂತಹ ಗೋಡಂಬಿಯನ್ನ ಹಾಕಿ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಎರಡು ಚಮಚ ನಿಂಬೆ ರಸ, ಇದು ಆಪ್ಷನಲ್ಲು ನಿಂಬೆ ರಸ ಹಾಕಿ ಮಿಕ್ಸ್ ಮಾಡಿ ಒಂದು ಟೂತ್ ಪಿಕ್ಕರಲ್ಲಿ ಚುಚ್ಬಿಟ್ಟು ಮಕ್ಕಳಿಗೆ ಸವಿಲಿಕ್ಕೆ ಕೊಡಿ. ತುಂಬಾ ರುಚಿಕರವಾದಂತಹ ಕರಿಬೇವು ಪನ್ನೀರ್ ಫ್ರೈ ರೆಡಿಯಾಗಿದೆ. ನಿಮಗೆ ಈ ರೆಸಿಪಿ ಇಷ್ಟ ಆಯಿತು ಅಂತಂದ್ರೆ A I R dot B D V T at Gmail dot ಕಾಮ್ಗೆ ಮೇಲ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ.
ದಾದ the ಧಾರವಾಡದ ಪೇಡ, ನೀನಿ ನಿನಿ ನೀರ್ದೋಸೆ ಕರಾವಳಿ, ನೀನಿ ನಿನಿ ನಿಪ್ಪಟ್ಟು ಪಿಟ್ಟು, ಮಾಮ ಮಮ ಮಲೆನಾಡ ಪತ್ರೊಡೆ. ಗ ಗ ಗ ಗ ಗೋಳಿ ಬಜಿ ಮಂಗಳೂರು, ಸ ಸ ಸ ಶಾವಿಗೆ ಶಾವಿಗೆ.
ಇದುವರೆಗೂ ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಕೇಳಿದಿರಿ. ಮಾಹಿತಿ ನೀಡಿದವರು ಸೌಮ್ಯ ಅಶ್ವಥ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಎಫ್ಎಂ ನೂರ ಮೂರು ಪಾಯಿಂಟ್ ಐದು ಮೆಗಾಹರ್ಟ್ಸ್ಗಳಲ್ಲಿ ಪ್ರಸಾರವಾಯಿತು. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲೂ ಕೇಳಬಹುದು.